ನಮಸ್ಕಾರ ರೈತ ಬಾಂಧವರೇ, Tech in Agriculture ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇವತ್ತಿನ ಅಡಿಕೆ ಮತ್ತು ಕೊಬ್ಬರಿ ಮಾರುಕಟ್ಟೆ ಧಾರಣೆ ಎಷ್ಟಿದೆ ಅಂತ ನೋಡೋಣ. ಮೊದಲನೇದಾಗಿ ತುಮಕೂರಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 51,000 ರೂಗಳು, ಗರಿಷ್ಠ ಬೆಲೆ 53,100 ರೂಗಳು, ಮಾದರಿ ಬೆಲೆ 52,100 ರೂಗಳು. ಯಲ್ಲಾಪುರದಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 39,600 ರೂಗಳು, ಗರಿಷ್ಠ ಬೆಲೆ 52,299 ರೂಗಳು, ಮಾದರಿ ಬೆಲೆ 48,699 ರೂಗಳು. ಯಲ್ಲಾಪುರದಲ್ಲಿ ಚಾಲಿ ಅಡಿಕೆಗೆ ಕನಿಷ್ಠ ಬೆಲೆ 31,609 ರೂಗಳು, ಗರಿಷ್ಠ ಬೆಲೆ 42,099 ರೂಗಳು, ಮಾದರಿ ಬೆಲೆ 39,899 ರೂಗಳು. ಶಿವಮೊಗ್ಗದಲ್ಲಿ ಬೆಟ್ಟಡಿಕೆಗೆ ಕನಿಷ್ಠ ಬೆಲೆ 50,099 ರೂಗಳು, ಗರಿಷ್ಠ ಬೆಲೆ 60,009 ರೂಗಳು, ಮಾದರಿ ಬೆಲೆ 59,600 ರೂಗಳು. ಶಿವಮೊಗ್ಗದಲ್ಲಿ ಗೊರಬಲು ಅಡಿಕೆಗೆ ಕನಿಷ್ಠ ಬೆಲೆ 21,011 ರೂಗಳು, ಗರಿಷ್ಠ ಬೆಲೆ 30,259 ರೂಗಳು, ಮಾದರಿ ಬೆಲೆ 28,299 ರೂಗಳು. ಶಿವಮೊಗ್ಗದಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 44,158 ರೂಗಳು, ಗರಿಷ್ಠ ಬೆಲೆ 57,009 ರೂಗಳು, ಮಾದರಿ ಬೆಲೆ 55,299 ರೂಗಳು. ಸಿದ್ದಾಪುರದಲ್ಲಿ ಚಾಲಿ ಅಡಿಕೆಗೆ ಕನಿಷ್ಠ ಬೆಲೆ 33,899 ರೂಗಳು, ಗರಿಷ್ಠ ಬೆಲೆ 40,550 ರೂಗಳು, ಮಾದರಿ ಬೆಲೆ 37,859 ರೂಗಳು. ಸಿದ್ದಾಪುರದಲ್ಲಿ ರಾಶಿ ಅಡಿಕೆಗೆ ಕನಿಷ್ಠ ಬೆಲೆ 41,699 ರೂಗಳು, ಗರಿಷ್ಠ ಬೆಲೆ 47,099 ರೂಗಳು, ಮಾದರಿ ಬೆಲೆ 44,699 ರೂಗಳು. ಶಿರ್ಸಿಯಲ್ಲಿ ಚಾಲಿ ಅಡಿಕೆಗೆ ಕನಿಷ್ಠ ಬೆಲೆ 35,618 ರೂಗಳು, ಗರಿಷ್ಠ ಬೆಲೆ 42,588 ರೂಗಳು, ಮಾದರಿ ಬೆಲೆ 39,643 ರೂಗಳು. ಕುಮಟಾದಲ್ಲಿ ಚಾಲಿ ಅಡಿಕೆಗೆ ಕನಿಷ್ಠ ಬೆಲೆ 39,089 ರೂಗಳು, ಗರಿಷ್ಠ ಬೆಲೆ 42,491 ರೂಗಳು, ಮಾದರಿ ಬೆಲೆ 40,759 ರೂಗಳು. ಕುಮಟಾದಲ್ಲಿ ಚಿಪ್ಪು ಅಡಿಕೆಗೆ ಕನಿಷ್ಠ ಬೆಲೆ 23,999 ರೂಗಳು, ಗರಿಷ್ಠ ಬೆಲೆ 28,969 ರೂಗಳು, ಮಾದರಿ ಬೆಲೆ 25,739 ರೂಗಳು. ಕುಮಟಾದಲ್ಲಿ ಹೊಸಚಾಲಿ ಅಡಿಕೆಗೆ ಕನಿಷ್ಠ ಬೆಲೆ 35,212 ರೂಗಳು, ಗರಿಷ್ಠ ಬೆಲೆ 41,569 ರೂಗಳು, ಮಾದರಿ ಬೆಲೆ 39,689 ರೂಗಳು. ಮಂಗಳೂರಲ್ಲಿ ಕೋಕಾ ಅಡಿಕೆಗೆ ಕನಿಷ್ಠ ಬೆಲೆ 27,500 ರೂಗಳು, ಗರಿಷ್ಠ ಬೆಲೆ 28,000 ರೂಗಳು, ಮಾದರಿ ಬೆಲೆ 27,800 ರೂಗಳು. ಮಂಗಳೂರಲ್ಲಿ ಹೊಸಚಾಲಿ ಅಡಿಕೆಗೆ ಕನಿಷ್ಠ ಬೆಲೆ 36,000 ರೂಗಳು, ಗರಿಷ್ಠ ಬೆಲೆ 47,500 ರೂಗಳು, ಮಾದರಿ ಬೆಲೆ 41,800 ರೂಗಳು. ಪುತ್ತೂರಲ್ಲಿ ಕೋಕಾ ಅಡಿಕೆಗೆ ಕನಿಷ್ಠ ಬೆಲೆ 20,000 ರೂಗಳು, ಗರಿಷ್ಠ ಬೆಲೆ 27,500 ರೂಗಳು, ಮಾದರಿ ಬೆಲೆ 26,500 ರೂಗಳು.
ಈಗ ಕೊಬ್ಬರಿ ಧಾರಣೆ ಎಷ್ಟಿದೆ ಅಂತ ನೋಡೋಣ. ಮೊದಲನೇದಾಗಿ ಅರಸೀಕೆರೆಯಲ್ಲಿ ಕೊಬ್ಬರಿಗೆ 30,000 ರುಗಳು ಕನಿಷ್ಠ ಬೆಲೆ, 30,000 ರುಗಳು ಗರಿಷ್ಠ ಬೆಲೆ, 30,000 ರುಗಳು ಮಾದರಿ ಬೆಲೆ. ತುಮಕೂರಲ್ಲಿ ಕೊಬ್ಬರಿಗೆ ಕನಿಷ್ಠ ಬೆಲೆ 24,100 ರುಗಳು, ಗರಿಷ್ಠ ಬೆಲೆ 29,100 ರುಗಳು, ಮಾದರಿ ಬೆಲೆ 27,150 ರುಗಳು. ಅರಸೀಕೆರೆಯಲ್ಲಿ ಮಿಲ್ಲಿಂಗ್ ಕೊಬ್ಬರಿಗೆ ಕನಿಷ್ಠ ಬೆಲೆ 20,000 ರುಗಳು, ಗರಿಷ್ಠ ಬೆಲೆ 23,000 ರುಗಳು, ಮಾದರಿ ಬೆಲೆ 23,000 ರುಗಳು.